Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಾವು ತಿರುಗಾಡೋದಕ್ಕೆ ಅಂತ ಪುನಃ ಹೊರಗಡೆ ಹೊರಟಿದ್ದೀವಿ. sirsi ಸುತ್ತಮುತ್ತಲು ತುಂಬಾ ಚೆನ್ನಾಗಿರುವಂಥ ಪ್ಲೇಸಸ್ ಎಲ್ಲ ಇದೆ ನೋಡೋದಕ್ಕೆ. ಸೊ ಇವತ್ತು ನಾವು ಬನವಾಸಿ ಅಂದರೆ ಕರ್ನಾಟಕದ ಮೊಟ್ಟ ಮೊದಲ ಸಾಮ್ರಾಜ್ಯ ಕದಂಬರ ರಾಜಧಾನಿಯಾಗಿರುವಂಥ ಬನವಾಸಿಗೆ ಇವತ್ತು ನಾವು ಹೊರಟಿದ್ದೀವಿ ಫ್ರೆಂಡ್ಸ್. ಹೋಗುವಾಗಲೂ ಅಷ್ಟೇ ಅಕ್ಕಪಕ್ಕಕ್ಕೆಲ್ಲ ಫುಲ್ ಗ್ರೀನರಿ, ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ. ಮತ್ತೆ ಈಗ ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ವಿಡಿಯೋದಲ್ಲಿ ನಾವೆಲ್ಲರೂ ಸೇರಿಕೊಂಡು ಯಾಣಕ್ಕೆ ಹೋಗಿರೋಂಥ ವಿಡಿಯೋವನ್ನು ಕೂಡ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ. ಹಾಗೆ ಈಗ ನೋಡಿ ನಾವು ಎಂಟ್ರೆನ್ಸ್ಗೆ ಬಂದು ತಲುಪಿದ್ದೀವಿ. ಮತ್ತೆ ನೋಡಿ, ಈ ದೇವಸ್ಥಾನದ ಎಂಟ್ರೆನ್ಸ್ನಲ್ಲೇ ಎರಡು ಆನೆಗಳ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿಟ್ಟಿದ್ದಾರೆ. ಅಂದರೆ ಎಲ್ಲರನ್ನೂ welcome ಮಾಡೋ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಮತ್ತೆ ಒಳಗಡೆಗೂ ಅಷ್ಟೇ ಫ್ರೆಂಡ್ಸ್, ನೀವು ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಒಂದು ಧ್ವಜಸ್ತಂಭವನ್ನ ನೋಡ್ತೀರಿ ಅಲ್ವಾ, ಬಟ್ ಇಲ್ಲಿ ವಿಶೇಷತೆ ಏನಂದ್ರೆ ಇಲ್ಲಿ ಎರಡು ಧ್ವಜಸ್ತಂಭಗಳಿವೆ. ಹಾಗೆ ಇಲ್ಲೊಂದು ಗಣಪತಿ ಇದೆ ಎಂಟ್ರೆನ್ಸ್ನಲ್ಲೇ. ಹಾಗೆ ಈ ಕಡೆಗೆ ನಾವು ನೋಡಿ ಪ್ರತಿಯೊಂದು ಕಲ್ಲಿನ ಕೆತ್ತಗನ್ನ ಕೆತ್ತನೆಗಳು ಕುಸುರಿಗಳನ್ನ ನೀವು ನೋಡಲೇಬೇಕಾಗಿರುವಂಥದ್ದು. ಅತ್ಯಂತ ಸುಂದರವಾಗಿ ಕೆತ್ತಿರುವಂಥ ಅಲಂಕಾರಭರಿತವಾದ ಒಂದು ಬಸವಣ್ಣ ಕೂಡ ಇದೆ ಇಲ್ಲಿ. ಮತ್ತೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬನವಾಸಿಯ ಈ ಈಶ್ವರ ಲಿಂಗ ಮಧುವಿನ ಬಣ್ಣ ಅಂದ್ರೆ ಜೇನಿನ ಬಣ್ಣದಲ್ಲಿ ಇರೋದ್ರಿಂದ ಇದಕ್ಕೆ ಮಧುಕೇಶ್ವರ ಹೇಳುವಂತ ಹೆಸರು ಬಂದಿದೆ ಅಂತ ಕೂಡ ಹೇಳಿದ್ರು. ಹಾಗೆ ಈ ಕಡೆಗೂ ಎಲ್ಲ ಫುಲ್ ಕಲ್ಲಿನ ಕೆತ್ತನೆಗಳು, ಪ್ರತಿಯೊಂದು ಕಲ್ಲಿನ ಕುಸುರಿ ಕೆತ್ತನೆಗಳನ್ನ ನೀವು ನೋಡ್ಲೇಬೇಕು ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಹಾಗೆ ಇಲ್ಲಿ ಈ ಕಡೆ ಪಕ್ಕಕ್ಕೆ ನೋಡಿ ತ್ರಿಲೋಕ ಮಂಟಪ ಕೂಡ ಇದೆ. ಹೀಗೆ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ ಪ್ರತಿಯೊಂದನ್ನು, ಅಲ್ಲಿ ಪೂಜಾರಿಗಳೇ ಈಗ ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ.
ಆ ಜೇನುತುಪ್ಪದ ಬಣ್ಣದ ಲಿಂಗ, ಆ ಹೆಸರು ಮಧುಕೇಶ್ವರ ಅಂತೇಳಿ. ಮಧು ಅಂದ್ರೆ ಜೇನು. ಆ ಬಾಗಿಲ ಒಳಗಡೆದು ಎರಡನೇ ಶತಮಾನ, ಒಂದು ಸಾವಿರದ ಎಂಟುನೂರು ವರ್ಷ ಹಿಂದಿಂದು ತಾತವ ಅಂದ್ರೆ ಕಟ್ಟದು. ಆ ಬಾಗಿಲಿಂದ ಈ ಬಾಗಿಲವರೆಗೆ ಮೂರರಿಂದ ಆರನೇ ಶತಮಾನ ಕದಂಬರು ಕಟ್ಟದು. ಈ ಬಾಗಿಲಿಂದ ಹೊರಗಡೆದು ಹತ್ತರಿಂದ ಹನ್ನೊಂದನೇ ಶತಮಾನ ಬಾದಾಮಿ ತಾಲೂಕರು ಕಟ್ಟದು. ಈಶ್ವರಿಂದ ಹಿಡಿದು ಆ ನಂದಿವರೆಗೂ ಐದು ಮಂಟಪ. ಒಂದನೇದು ಗರ್ಭ ಮಂಟಪ, ಎರಡನೇದು ಸಂಕಲ್ಪ ಮಂಟಪ, ಮೂರನೇದು ಸಭಾ ಮಂಟಪ, ನಾಲ್ಕನೇದು ನರ್ತ ಮಂಟಪ, ಐದನೇದು ನಂದಿ ಮಂಟಪ. ಐದು ಮಂಟಪಗಳು. ಬಸವಣ್ಣ ನೋಡಿ ಏಳುವರೆ ಅಡಿ ಹತ್ರ, ಸ್ವಲ್ಪ ಮುಖ ತ್ರಾಸಿದೆ. ಬಲಗಣ್ಣ ಪಾರ್ವತಿ ನೋಡ್ತಾರೆ, ಎಡಗಣ್ಣ ಪರಮೇಶ್ವರ ನೋಡ್ತಾರೆ. ನೀವೆಲ್ಲರೂ ಪಾರ್ವತಿ ಬಿಡಿದ್ರ ಒಂದೇ ಕಣ್ಣು ಮಾತ್ರ ಕಾಣುತ್ತಾ ತೋರಿಸ್ತಾರೆ.
ಹಾಗೆ ಮಧ್ಯದಲ್ಲಿ ಒಂದು ರೌಂಡ್ ನೋಡಿ ಮಾಯಾದೇವರು ನರ್ತ ಮಾಡಿದ್ರು. ಮೊದಲ ಭಾರತದ್ದು ಅಲ್ಲಮ ಪ್ರಭು. ಆ ನಾಲ್ಕು ಕಂಬದಲ್ಲಿ ಒಂದು ಕೈ ಮಾಡಿದ್ರೆ ಎರಡು ಕಾಣುತ್ತೆ, ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತೆ, ಡಬಲ್ ಈಗ ಕಾಣುತ್ತೆ. ಎಲ್ಲರೆಲ್ಲ ಇಟ್ಕೊಳ್ಳಿ.
ಮತ್ತೆ ನೋಡಿ ಫ್ರೆಂಡ್ಸ್, ಕನ್ನಡ ನಾಡಿನ ಮೊಟ್ಟ ಮೊದಲ ರಾಜಧಾನಿ ಈ ಬನವಾಸಿ. ಕಲೆ, ಸಾಹಿತ್ಯ, ಸಂಗೀತ, ಗೋಷ್ಠಿಗಳಿಗೆ ಅತ್ಯಂತ ಹೆಸರುವಾಸಿಯಾಗಿರುವಂಥ ಈ ಬನವಾಸಿಯನ್ನ ನೀವು ಫ್ರೆಂಡ್ಸ್ ಒಂದ್ಸಾರಿ ನೋಡಲೇಬೇಕು.
ಪಾತಾಳಲೋಕ, ಎರಡು ದೇಹಲೋಕ, ಮೂರ ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಅಸರಪಾಲಕರು ಶಿವಪಾರ್ವತಿ, ಆದಿಶೇಷ, ಎಂಟು ಆಳುಗಳು. ಇದು ಸಾವಿರದ ಆರುನೂರ ಮೂವತ್ತೆಂಟನೇ ಇಸ್ವಿ. ಪ್ರತಿ ಹುಣ್ಣಿಮೆಗೆ ಸಾಯಂಕಾಲ ಶಿವಾಸನ ಪೂಜೆ ಮಾಡ್ತಾರೆ. ಈಗ ಮಾಡ್ತಾರೆ ಪ್ರತಿ ತಿಂಗಳ ಹುಣ್ಣಿಮೆಗೆ. ಈ ಗಂಟೆ ನೋಡಿ, ತಾವೆಲ್ಲ ದೇವಸ್ಥಾನಕ್ಕೆ ಹೋದ್ರೆ ಒಂದು ಗಂಟೆ ಹೊಡೆದ್ರೆ ಓಂ ಅಂತ ಬರ್ತದೆ. ಈ ಗಂಟೆ ಹೊಡೆ ಒಂದು ಸಲ ಹೊಡೆದ್ರೆ ಒಂದು ನಿಮಿಷ ಪಂಚಲ ಗಂಟೆ ನಾನೂರು ವರ್ಷದ ಗಂಟೆ, ನಾನೂರು ವರ್ಷ. ಈಗ ಬಸವಣ್ಣ ತೋರಿಸ್ತಾನೆ, ಎಲ್ಲರೂ ಬನ್ನಿ. ಇದು ಪಾರ್ವತಿ ದೇವಿ ಪ್ರತಿ ವರ್ಷ ನವರಾತ್ರಿದಲ್ಲಿ ಒಂಬತ್ತು ಅಲಂಕಾರ ಮಾಡ್ತಾರೆ. ನಾಳೆ ಅಲಂಕಾರ ಪ್ರಾರಂಭ. ಆ ಕಡೆ ಉಮಾಮಹೇಶ್ವರ, ಈ ಕಡೆ ಪಾರ್ವತಿ. ಬಸವಣ್ಣ ಬಲಗಣ್ಣು ಮಾತ್ರ ಪಾರ್ವತಿ ನೋಡ್ತಾನೆ. ತಿಂಡಿ ಪಾಸ್ ಆಗ್ತದೆ. ಇವತ್ತು ಒಂದು ದಿನ ನವರಾತ್ರಿ ಮುಗಿಯೋವರೆಗೂ ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಅಲಂಕಾರ ಮಾಡ್ತಾ ಇದಾರ. ನೀವೆಲ್ಲರೂ ಈ ಕಡೆ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಬಸವಣ್ಣ ನಿಮ್ಮನ್ನು ನೋಡ್ತಾ ನೋಡಿ. ಕಾಣ್ತಾ ಬಸವಣ್ಣ ಕಣ್ಣ ಮತ್ತೇನು ಕಾಣಲ್ಲ. ಈ ಕಡೆ ಬರ್ತಾ ಇಲ್ಲಿ ಒಂದು ಕಣ್ಣಷ್ಟ ಪಾರ್ವತಿ ನೋಡ್ತಾ ನೋಡಿ. ಎಷ್ಟು ಕಂಬಗಳನ್ನು ತಪ್ಪಿಸಿದ ನೋಡಿ. ಎಲ್ಲರ ಚಪ್ಪಾಳ ಕೊಟ್ಟು ನಮಸ್ಕಾರ ಮಾಡಬೇಕು. ಹಾಗೂ ನೀವೆಲ್ಲರೂ ಬನವಾಸಿ ಬಂದ್ರೆ ಸಾಕ್ಷಿ ಗಣಪತಿ, ಈ ಗಣಪತಿ ನಮಸ್ಕಾರ ಮಾಡ್ಕೊಂಡು ವೇಲಿಟ್ಕೊಂಡು ಉಮಾಮಧುಕೇಶ್ವರ ಕಳಸಕ್ಕೆ ನಮಸ್ಕಾರ ಮಾಡಬೇಕು.
ಕಡಲೆಕಾಳು ಗಣಪತಿ, ಸಾಸಿವೆ ಗಣ ಸಾಸಿವೆ ಗಣಪತಿ, ಸಾಸಿವೆ ಗಣಪತಿ ಇಲ್ಲ ನೋಡು ಗಣಪತಿ, ಸಾಸಿವೆ ಗಣಪತಿ, ಸಾಸಿವೆ ಕಾಣತೈತಿ ಗಣಪತಿ.
ಕೈಲಾಸ ಹೊಡೆದಂತಾರೆ. ಮಾಯಾದೇವರ ನರ್ತ ಮಾಡಿದ ಮೊದಲ ಭಾರತದ ಅಲ್ಲಮ್ಮ. ಈ ನಾಲ್ಕು ಕಂಬದಲ್ಲಿ ಒಂದು ಕೈ ಮಾಡಿದ್ರೆ ಎರಡು ಕಾಣುತ್ತೆ, ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತೆ, ಡಬಲ್ ಈಗ ಕಾಣುತ್ತೆ. ಎಲ್ಲರೆಲ್ಲ ಎತ್ತುಕೊಳ್ಳಿ. ಈ ಕಂಬ ನೋಡಿ, ಮೇಲೆ ಕೆಳಗಡೆ ಒಂದು ಕೈ ಮಾಡ್ತಾನೆ, ಎರಡು ಕಾಣುತ್ತೆ.
ಕಾಣತ್ತಾ?
ಹೌದು.
ಎರಡು ಕೈ ಮಾಡೋದು ನಾಲ್ಕು ಕಾಣುತ್ತೆ.
ಅಲ್ಲಿ ನೋಡು ಮಗ, ಅಲ್ಲಿ ಶ್ಯಾಡೋ ನೋಡಲ್ಲಿ, ಟೂ ಮಾಡ್ರೆ ಫೋರ್ ಕಾಣಿಸ್ತಾ ಇದೆ ನೋಡಲ್ಲಿ.
ಡಬಲ್ ಡಬಲ್. ಆನಂತರ ನಮ್ಮ ದೇವಸ್ಥಾನದ ಒಳಗಡೆ ಎಲ್ಲ ಮೂರ್ತಿಗಳನ್ನು ದೊಡ್ಡ ದೊಡ್ಡದೆ. ಸಣ್ಣ ಮೂರ್ತಿ ಹನುಮಂತ ಕಡಲೆ ತಿಂತಾನೆ, ಮತ್ತೊಂದು ಹನುಮಂತ ಕಬ್ಬು ತಿಂತಾನೆ. ಬನ್ನಿ ಎರಡು ಹನುಮಂತ ಮುಟ್ಕ ನಮಸ್ಕಾರ ಮಾಡಿ. ಇವತ್ತು ಶನಿವಾರ, ಎರಡು ಹನುಮಂತ ಮುಟ್ಕ ನಮಸ್ಕಾರ ಮಾಡಿ.
ಫೋಟೋ ತಕೊಂಡ್ ನೀನೆ ನಿಮ್ಗೆ ತೋರ್ಸಕ ನೀ ಅಲ್ಲಿ ಗಣಪತಿ ತಕೊಳ್ಳಿಲ್ಲ.
ಹನುಮಂತನಿಗೆ ಬಹಳ ಪ್ರೀತಿ ಅಂದ್ರೆ ಕಡಲೆ ಮತ್ತು ಕಬ್ಬು. ಇಲ್ಲಿ ಬನ್ನಿ.
ತಗೊಂಡ.
ಪ್ರತಿಯೊಂದು ದೇವರ ಎಲ್ಲರ ಅಟ್ಟರ ನಮ್ಮ ದೇವಸ್ಥಾನದ ಇಂದ್ರ, ಅಗ್ನಿ, ಯಮ, ನೈಋತ್, ವರುಣ, ವಾಯು, ಕುಬೇರ, ಈಶಾನ್. ಆನಂತರ ಒಂದು ಕಲ್ಲಿನ ಮಂಟಪ ಇದೆ, ಅದು ಮಾತ್ರ ಎಲ್ಲರೂ ನೋಡಲೇಬೇಕು. ಇಡೀ ಜಗತ್ತಿಗೂ ಸಿಗಲ್ಲ, ಕಟ್ಟಿಗೆ ಮಾಡ್ಲಿಕ್ಕಾಗಲ್ಲ, ಬಹಳ ಚೆನ್ನಾಗಿದೆ. ಒಂದೇ ಕಲ್ಲನ್ನು ಮಾಡಿದಾರೆ. ಹದಿನಾರು ನೂರ ಇಪ್ಪತ್ತೆಂಟನೇ ಇಸ್ವಿರು ಫೋಟೋ ಬೇಕಾದ್ರೆ ಹೊಡ್ಕೊಳ್ಬೋದು. ಹೆಣ್ಣುಗಳ ಲಕ್ಷ್ಮೀ ನರಸಿಂಹ, ಆ ಕಡೆ ಅರ್ಧ ಗಣಪತಿ. ಎಲ್ಲರೂ ಒಂದು ಪ್ರದರ್ಶನ ಮಾಡಿ ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲರಿಗೂ ಬೋರ್ಡ್ ಬರೆದು ನೀವು ಓದಿ. ಹೊರಗಡೆ ಹೋದ್ಮೇಲೆ ಎಂಟ್ರತ್ತನ ದೇವಸ್ಥಾನದ ಮರಿಬೇಡಿ. ಒಳಗಡೆ ಮಠ ಹೋಗಿ, ಅಲ್ಲೊಂದು ದೀಪ ಇದೆ, ಅಲ್ಲಿ ತನಕ ಹೋಗಿ. ಯಾರು ಅಲ್ಲ, ಆಂಧ್ರ ತ್ರಿ ತಿರುಪತಿ ವೆಂಕಟರಮಣ, ಅವನ ಹೆಸರು ತೇರಿನ ತಿರುಮಲ. ಅದನ್ನು ನೋಡಿ ವರದಾನದಿ ರಥ. ತಮಗೆಲ್ಲರಿಗೂ ಅನ್ನದಾನ ಪ್ರಸಾದ ಊಟ ಇದೆ ಒಂದು ಗಂಟೆ. ತಾವೆಲ್ಲರೂ ಆ ಬಾಗಿಲ ಬಂದಿದ್ರೆ ಅದೇ ಬಾಗಿಲು ಹೋಗಬಾರ್ದು, ಬೇರೆ ಮಠ ಹೋಗಿ ತಾವೆಲ್ಲರೂ ಮಡಿತೈದ್ರ ಬಗ್ಗೆ ತೋರಿಸೋದಕ್ಕೆ ಕಾಣಿಕೆ ನಾವು.
ಮತ್ತೆ ನೋಡಿ, ಈ ಮಧುಕೇಶ್ವರ ದೇವಾಲಯ ಭಾರತದ ಅತಿ ಹಳೆಯ ದೇಗುಲಗಳಲ್ಲಿ ಒಂದು ಅಂತ ಹೇಳ್ಬೋದು. ಮತ್ತು ಕನ್ನಡಿಗರ ಪುಣ್ಯ ಸ್ಥಳ ಇದು. ವರದಾ ನದಿ ದಂಡೆ ಮೇಲಿರುವಂಥ ಒಂದು ಗ್ರಾಮದ ಮೇಲೆ ಈ ಬನವಾಸಿ ದೇವಸ್ಥಾನ ಇದೆ ಫ್ರೆಂಡ್ಸ್. ಉತ್ತರ ಕನ್ನಡ ಜಿಲ್ಲೆಯ sirsi ತಾಲೂಕಿನಲ್ಲಿದೆ. ಬೆಂಗಳೂರಿಂದ ನೀವು ಬರೋರಾದರೆ ಬನವಾಸಿಗೆ ಮುನ್ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ಈ ಪ್ರತಿಯೊಂದು ಕಲ್ಲಿನ ಮೇಲೂ ಎಷ್ಟು ಕುಸುರಿ ಕೆತ್ತನೆಗಳಿವೆ ಅಂದರೆ ಆಗಿನ ಕಾಲದಲ್ಲೇ ಅವರು ಎಷ್ಟು ಚೆನ್ನಾಗಿ ಈ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ. ಅವರು ಎಷ್ಟು ಅಂದರೆ ಏನೂ ಟೆಕ್ನಾಲಜಿ ಇದೆಲ್ಲ ಇಲ್ಲದೇನೂ ಎಷ್ಟು ಚೆನ್ನಾಗಿ ಈ ರೀತಿ ಮಾಡಿದ್ದಾರೆ ಅಂತ ನಮಗೆ ಅನಿಸುತ್ತೆ ಫ್ರೆಂಡ್ಸ್. ತುಂಬಾ ಪ್ರಶಾಂತವಾಗಿದೆ, ನೋಡೋದಕ್ಕೂ ಅಷ್ಟೇ ಫ್ರೆಂಡ್ಸ್ ಅಷ್ಟೇ ಚೆನ್ನಾಗಿದೆ. ಮತ್ತೇನಂದರೆ ನಮ್ಮ ಆದಿಕವಿ ಪಂಪ ಇದ್ದಾರಲ್ವ, ಅವರು ಒಂದು ಮಾತನ್ನು ಹೇಳಿದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ನಾವು ಏನೇ ಆದ್ರೂ ಒಂದು ಸಾರಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಬನವಾಸಿಯನ್ನು ನೋಡಲೇಬೇಕು. ಮನುಷ್ಯರಾಗಿ ಹುಟ್ಟಿಲ್ಲ ಅಂದರೆ ಕೋಗಿಲೆಯಾಗಿ ಆದ್ರೂ ನನ್ನ ಒಂದು ಸಾರಿ ಈ ಬನವಾಸಿಗೆ ನೋಡೋದಕ್ಕೆ ಅಂತ ಕರ್ಕೊಂಡು ಬನ್ನಿ ಹೇಳುವಂಥ ಒಂದು ಮಾತನ್ನು ಅವರು ಒಂದು ಕವನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಷ್ಟೊಂದು ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ.
ಬರೇ ವರ್ಣನೆ ಅಂತಲ್ಲ ಫ್ರೆಂಡ್ಸ್, ನೀವು ನಿಜವಾಗ್ಲೂ ನೋಡಲೇಬೇಕು, ತುಂಬಾ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಕನ್ನಡಿಗರ ಪವಿತ್ರ ಸ್ಥಳವನ್ನು ನಾವು ಒಂದು ಸಾರಿ ನೋಡಬೇಕು ಅಲ್ವಾ. ಹಾಗೆ ಈ ಕಡೆಗೆಲ್ಲ ನೋಡಿ ಲಕ್ಷ್ಮೀ ನರಸಿಂಹ ವಿಗ್ರಹ, ಹೀಗೆ ಅಂದರೆ ದೇವಸ್ಥಾನದ ಸುತ್ತಲೂ ಎಲ್ಲ ಬೇರೆ ಬೇರೆ ರೀತಿಯ ದೇವರುಗಳು, ಹಾಗೆ ಅದಕ್ಕೊಂದು ಮಂಟಪ ತುಂಬ ಚೆನ್ನಾಗಿದೆ. ಒಂದ್ಸಾರಿ ಹಾಗೆ ರೌಂಡ್ ಹಾಕ್ಕೊಂಡು ಬರೋಣವಾ. ಈ ಕಡೆಗೆ ನೋಡಿ ಫ್ರೆಂಡ್ಸ್, ಒಂದೇ ಅರಸರು ಈ ದೇವಸ್ಥಾನಕ್ಕೆ ಅಂತ ಕಾಣಿಕೆಯಾಗಿ ಇಪ್ಪತ್ತು ಅಡಿ ಉದ್ದ ಮತ್ತು ಇಪ್ಪತ್ತೆರಡು ಅಡಿ ಎತ್ತರದ ನಾಲ್ಕುನೂರು ವರ್ಷಗಳ ಹಿಂದಿನ ಒಂದು ಉತ್ಸವ ರಥವನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡಿ ಈ ಕಡೆ ಎಲ್ಲ ತಿರುಗಾಡ್ಕೊಂಡು ಬರ್ತಾ ಇರುವಾಗ ನನ್ನ ಹೈಸ್ಕೂಲ್ ಫ್ರೆಂಡು ಅಕಸ್ಮಾತಾಗಿ ಪಾರ್ವತಿ ಅಂತ ಅವರು ಅವ್ರು ನನಗೆ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು. ಎಷ್ಟೋ ವರ್ಷಗಳ ನಂತರ ಕೂಡ ಅವರು ಸಿಕ್ಕಿದ್ರು. ಸೊ ಎಲ್ಲ ದೇವಸ್ಥಾನ ಎಲ್ಲ ನೋಡಿಕೊಂಡು ನನ್ನ ಫ್ರೆಂಡನ್ನು ಕೂಡ ಮೀಟ್ ಹಾಕ್ಕೊಂಡು ಈಗ ನಾವು ಇಲ್ಲಿಂದ ಹೊರಟಿದ್ದೀವಿ ಫ್ರೆಂಡ್ಸ್. ಬನವಾಸಿ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಹೇಳೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. Thank you for watching.